ಆತ್ಮೀಯ ಕನ್ನಡ ಸಾಹಿತ್ಯ ಪ್ರೇಮಿಗಳಿಗೆ ಸಾದರ ವಂದನೆಗಳು ಕನ್ನಡ ಭಾಷಾಭಿಮಾನಿಗಳ ಬಳಗವೊಂದರಿಂದ ಇಪ್ಪತ್ತು ಇಪ್ಪತ್ತರ ಜುಲೈ ತಿಂಗಳಿನಲ್ಲಿ ಕನ್ನಡ ಪುಸ್ತಕ ಪರಿಚಯ ಎಂಬ ಕನ್ನಡ ಸಾಹಿತ್ಯಗಳ ವಿಮರ್ಶೆ ವಿಶ್ಲೇಷಣೆಗಳ ವಾಚನ ಮಾಲಿಕೆಯ ಕಲಾಪವನ್ನು ಪ್ರಾರಂಭಿಸಿತು ಕನ್ನಡ ನಾಡಿನ ಸಾಹಿತ್ಯದ ಬೆಳವಣಿಗೆಗೆ ಅಳಿಲು ಸೆವಿಯನ್ನಾದರೂ ಸಲ್ಲಿಸಬೇಕು ಎಂಬ ಅಂತರಂಗದ ತುಡಿತವೇ ಇದಕ್ಕೆ ಪ್ರೇರಣೆ ಅತ್ಯಂತ ಪ್ರಾಚೀನ ಶ್ರೀಮಂತಿಕೆಯ ಸಾಹಿತ್ಯ ಭಂಡಾರವನ್ನು ಒಳಗೊಂಡಿದೆ ಈ ನಮ್ಮ ಕನ್ನಡ ಭಾಷೆ ಆದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯುತ್ ಸಂಚಲಿತ ಮಾಧ್ಯಮಗಳಿಂದಾಗಿ ಕನ್ನಡ ಪುಸ್ತಕಗಳ ಓದುವಿಕೆಯ ಪ್ರಮಾಣ ಕುಸಿದಿದೆ ಆದ್ದರಿಂದ ವಿವಿಧ ಪ್ರಕಾರಗಳಲ್ಲಿ ರಚಿತಗೊಂಡಿರುವಂತಹ ಕನ್ನಡ ಪುಸ್ತಕಗಳ ಬಗ್ಗೆ ಅಂದರೆ ಸಾಂಸಾರಿಕ ಸಾಮಾಜಿಕ ಆಧ್ಯಾತ್ಮಿಕ ವೈಜ್ಞಾನಿಕ ಪತ್ತೇದಾರಿ ಕಾದಂಬರಿಗಳು ಗಂಭೀರ ಚಿಂತನೆಯ ಬರಹಗಳು ಹಾಸ್ಯ ಕಾದಂಬರಿಗಳು ಚಲನಚಿತ್ರಗಳಾಗಿ ರೂಪುಗೊಂಡಂತಹ ಕಾದಂಬರಿಗಳು ಹೀಗೆ ಹತ್ತು ಹಲವು ಬಗೆಗಳನ್ನು ಒಳಗೊಂಡಿರುವಂತಹ ಪುಸ್ತಕಗಳಿಗೆ ಓದುಗರು ನೀಡಿದ ಸ್ವಾರಸ್ಯಕರವಾದ ವಿಮರ್ಶೆ ವಿಶ್ಲೇಷಣೆಗಳನ್ನು ಆಯ್ದು ಕೇಳುಗರಿಗೆ ಆಸಕ್ತಿ ಮೂಡುವಂತೆ ಓದುವುದು ಕನ್ನಡಿಗರು ಈ ಮಾಲಿಕೆಗಳನ್ನು ಕೇಳುತ್ತಾ ತನ್ಮೂಲಕ ಅವರಿಗೆ ಇಷ್ಟವಾದ ಪುಸ್ತಕವನ್ನು ಕೊಂಡು ಓದಲಿ ಇದರಿಂದ ಕನ್ನಡ ಬರಹಗಾರರಿಗೆ ಪ್ರೋತ್ಸಾಹ ಸಿಗಲಿ ಭಾಷಾ ಭಂಡಾರವು ನಿರಂತರವಾಗಿ ಬೆಳೆಯಲಿ ಎಂಬುದು ಪರಿಚಯ ಬಳಗದ ಉದ್ದೇಶವಷ್ಟೇ ಇದು ಅವರ ಆಶಯ ಕೂಡ ಸಂತೋಷದ ವಿಷಯವೆಂದರೆ ಕನ್ನಡ ಪ್ರೇಮಿಗಳು ಪರಿಚಯ ವಾಚನ ಮಾಲಿಕೆಗೆ ಸಾಕಷ್ಟು ಪ್ರೋತ್ಸಾಹ ನೀಡುತ್ತಿರುವುದು ಈ ಮಾಲಿಕೆಯನ್ನು ಹತ್ತು ಸಾವಿರಕ್ಕೂ ಹೆಚ್ಚು ಬಾರಿ ಹತ್ತಕ್ಕೂ ಹೆಚ್ಚು ಬೇರೆ ಬೇರೆ ದೇಶಗಳಿಂದ ಕನ್ನಡಾಭಿಮಾನಿಗಳು ಕೇಳುತ್ತಿರುವುದು ಅತ್ಯಂತ ಆನಂದವನ್ನು ನೀಡಿದೆ ಇದರಿಂದ ಪ್ರೋತ್ಸಾಹಗೊಂಡು ಹೊಸ ವರುಷ ಇಪ್ಪತ್ತು ಇಪ್ಪತ್ತೊಂದರ ಜನವರಿ ತಿಂಗಳಿನಿಂದ ಹೊಸ ಕಲಾಪವೊಂದನ್ನು ಹಮ್ಮಿಕೊಳ್ಳಲಾಗಿದೆ ಅಂದರೆ ಪುಸ್ತಕ ಪರಿಚಯ ಅಭಿಮಾನ ಬಳಗಕ್ಕೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಏರ್ಪಡಿಸಿ ಅದರಲ್ಲಿ ಗೆದ್ದವರಿಗೆ ಪುಸ್ತಕಗಳನ್ನು ಬಹುಮಾನವಾಗಿ ನೀಡುವುದು ಇನ್ನೊಂದು ಬೆಳವಣಿಗೆ ಎಂದರೆ ಪರಿಚಯ ಕೇವಲ ವಾಚನ ಮಾಲಿಕೆಯ ಅಂದರೆ ಪಾಡ್ಕ್ಯಾಸ್ಟ್ ಪ್ಲಾಟ್ಫಾರ್ಮ್ಗಳಾದಂತಹ ಗೂಗಲ್ ಪಾಡ್ಕ್ಯಾಸ್ಟ್ ಐಟ್ಯೂನ್ಸ್ ಸ್ಪಾಟಿಫೈ ಪಾಕೆಟ್ ಕ್ಯಾಸ್ ಸ್ಟಿಚ್ಚರ್ ಜಿಯೋ ಸಾವನ್ ಹಾಗೂ ಇನ್ನಿತರ ಮೊಬೈಲ್ ಆ್ಯಪ್ಗಳಲ್ಲಿ ಅಲ್ಲದೆ ಪರಿಚಯ ಲೋಕ ಅನ್ನೋ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿದೆ ಕನ್ನಡ ಪುಸ್ತಕ ಪರಿಚಯ ಮಾಲಿಕೆಯನ್ನು ಕೇಳಿ ಪರಿಚಯ ಲೋಕವನ್ನು ವೀಕ್ಷಿಸಿ ಕನ್ನಡ ಅಭಿಮಾನ ಶ್ರೋತೃಗಳು ಲಾಭವನ್ನು ಪಡೆದುಕೊಂಡು ಕನ್ನಡ ಸಾಹಿತ್ಯವನ್ನು ಬೆಳೆಸಲಿ ಎಂಬ ಆಶಯ ನಮ್ಮದು ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ವಂದನೆಗಳೊಂದಿಗೆ ಪರಿಚಯ ಬಳಗ ಧನ್ಯವಾದಗಳು